ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಮುನ್ನ ಪ್ರಧಾನಿ narendra modi ಶ್ರೀರಾಮನಿಗೆ ಸಂಬಂಧಿಸಿದ ಧಾರ್ಮಿಕ ಸ್ಥಳಗಳ ಯಾತ್ರೆಯನ್ನು ಮುಂದುವರಿಸಿದ್ದಾರೆ. ಇಂದು ತಮಿಳುನಾಡಿನ ರಾಮೇಶ್ವರದ ಬಳಿ ಇರುವ ಧನುಷ್ಕೋಡಿಯ ಅರೆಚಲ್ ಮುನ್ನೈ ಪ್ರದೇಶದಲ್ಲಿರುವ ರಾಮಸೇತು ಸ್ಥಳಕ್ಕೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಸಮುದ್ರ ತಟದಲ್ಲಿ ಪುಷ್ಪಾರ್ಚನೆ ಮಾಡಿ ಅರ್ಘ್ಯ ಪ್ರದಾನ ನೆರವೇರಿಸಿದ ಪ್ರಧಾನಿ ಕೆಲಕಾಲ ಧ್ಯಾನ ಮಾಡಿದರು. ಇದೇ ಸ್ಥಳದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಅಶೋಕ ಸ್ತಂಭಕ್ಕೆ ಪ್ರಧಾನಿ ಪುಷ್ಪಾರ್ಚನೆ ನೆರವೇರಿಸಿದರು. ಧನುಷ್ಕೋಡಿಯಿಂದ ಶ್ರೀಲಂಕಾದವರೆಗೆ ಸಮುದ್ರದಲ್ಲಿ ಶ್ರೀರಾಮಚಂದ್ರ ಸೇತುವೆಯನ್ನು ನಿರ್ಮಿಸಿದ್ದ ಎಂಬ ಪ್ರತೀತಿ ಇದೆ.
है, कैसे उस प्राण प्रतिष्ठा को लेकर हर्षोल्लासित है पूरा देश, उसका भी यहाँ पर।
बसा हुआ ये स्थान है रामेश्वरम।
ಬಳಿಕ ಧನುಷ್ಕೋಡಿಯ ಕೋದಂಡರಾಮಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿದ್ದ ಪ್ರಧಾನಿ ರಾಮ ಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
इससे भगवान श्री राम से जुड़े
ಇದು ರಾವಣನ ಅನುಜನಾದ ವಿಭೀಷಣ ರಾಮನನ್ನು ಭೇಟಿ ಮಾಡಿದ ಸ್ಥಳ ಎನ್ನಲಾಗಿದೆ. ಈ ವೇಳೆ ಪ್ರಧಾನಿ ಈ ಪವಿತ್ರ ಭೂಮಿಯಿಂದಲೇ ಶ್ರೀರಾಮಚಂದ್ರ ಲಂಕೆಗೆ ಪ್ರಯಾಣ ಬೆಳೆಸಿದ್ದು ಹಾಗೂ ರಾವಣನನ್ನು ಸೋಲಿಸುವ ಪಣ ತೊಟ್ಟಿದ್ದು, ಇದೀಗ ಭಾರತ ಸ್ವಾವಲಂಬನೆಯತ್ತ ಸಾಗಲು ಯಾವುದೇ ಸವಾಲುಗಳನ್ನು ಎದುರಿಸುವುದಾಗಿ ಪಣ ತೊಡಬೇಕಾಗಿದೆ ಎಂದರು.
एकताओं में एकता का जो बंधन है वो, और प्रधानमंत्री narendra modi आज एक अखंड भारत का जो साथ जो है प्रधानमंत्री सेतु, वो ही श्री राम सेतु है। जब
3 ದಿನಗಳ ತಮಿಳುನಾಡು ಪ್ರವಾಸ ಪೂರ್ಣಗೊಳಿಸಿ ಪ್ರಧಾನಿ narendra modi ದೆಹಲಿಗೆ ತೆರಳಿದರು. ಅಪರಾಹ್ನ ರಾಮೇಶ್ವರದಿಂದ ಮದುರೈಗೆ ಹೆಲಿಕಾಪ್ಟರ್ ಮೂಲಕ ಪ್ರಯಾಣಿಸಿದ ಅವರು ದೆಹಲಿಗೆ ವಿಶೇಷ ವಿಮಾನದ ಮೂಲಕ ತೆರಳಿದರು.